ಈಗಿನ ಯುವಕ ಯುವತಿಯರಿಗೆ ಬದಲಾವಣೆ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಈ ಒಂದು ಮಾಧ್ಯಮದಿಂದ, ಈ ಒಂದು ಕ್ಷೇತ್ರದಿಂದ ಆಗ್ಬೇಕು. ಕಾರಣ, ಎಲ್ಲ ಮಾಧ್ಯಮಗಳು ಸಹ ಕೆಲವು ಸಣ್ಣ ಪುಟ್ಟ ವಿಚಾರಗಳನ್ನ ದೊಡ್ಡದಾಗಿ ಬಿಂಬಿಸ್ತಾರೆ, ವೈಭವೀಕರಿಸ್ತಾರೆ. ಅದು ನಮಗೆ ಅದು ಒಪ್ಪಲ್ಲ. ನಾವು ನೈಜವಾದ ವಿಚಾರ, ಒಂದು ಸತ್ಯ ಸಂಗತಿ ಇದ್ದ ವಿಚಾರ ಮತ್ತು ಜನಕ್ಕೆ ಮನಮುಟ್ಟುವ ವಿಚಾರ, ಬದಲಾವಣೆ ಬದಲಾವಣೆ ಮಾಡ್ತಕ್ಕಂಥ ವಿಚಾರಗಳನ್ನ ಈ ಮಾಧ್ಯಮದವರು, ಈ ನ್ಯೂಸ್ ಚಾನೆಲ್ ನಿರ್ದೇಶಕರು ಇದನ್ನ ಕೈಗೊಳ್ಬೇಕು. ಆಗ ಜನಗಳಿಗೆ ತಲುಪುತ್ತೆ. ಜೊತೆಗೆ ಆ ಎಲ್ಲ ಸಮಾಜಕ್ಕೂ ಈ ತಲುಪಬೇಕು ಅಂತಂದ್ರೆ ಚೇಂಜಸ್, ಹೊಸ ಹೊಸ ಬದಲಾವಣೆ, ಹೊಸ ಹೊಸ ಹೊಸದತನ ಅಂದ್ರೆ ಇನ್ನೊಬ್ಬರಿಗೆ ಬೆಳಕಾಗ್ಬೇಕು, ಇನ್ನೊಬ್ಬರಿಗೆ ದಾರಿದೀಪ ಆಗ್ಬೇಕು. ಈ ಒಂದು ಮಾಧ್ಯಮದಿಂದ ಸಮುದಾಯಕ್ಕೆ ಒಳಿತಾಗಬೇಕು. ಜೊತೆಗೆ ಈ ಸಂಸ್ಥೆ ಕೆಲಸ ಮಾಡ್ತಕ್ಕಂಥ ಏನು ಎಲೆಕ್ಟ್ರಾನಿಕ್ ಮಾಧ್ಯಮದವರು ಎಲ್ಲ ಒಂದು ಕ್ಯಾಮ್ರಾಮ್ಯಾನ್ಗಳು ಅವರು ಸಹ ಈ ಒಂದು ನಿರ್ದೇಶಕರ ಒಂದು ಆದೇಶ, ಒಂದು ಅವರ ಒಂದು ಜೊತೆಗೂಡಿ ಕೆಲಸ ಮಾಡಬೇಕು. ತುಂಬಾ ಕಡುಕಷ್ಟದ ಒಂದು ಕೆಲಸ ಇದು. ನೀವು ಯಾವತ್ತೂ ಸು ಸುಲಭವಾಗಿ ಒಂದು ಸರಳವಾಗಿ ಆಗುತ್ತೆ ಅಂತ ಅಂದ್ಕೊಂಡ್ರೆ ಬಹಳ ಕಷ್ಟ ಇದು. ಹಾಗೆ ಈ ಒಂದು ಯಾವುದೇ ಒಂದು ಚಾನಲ್, ನ್ಯೂಸ್ ಚಾನಲ್ ಬೆಳಿಬೇಕು ಅಂದ್ರೂ ಸಹ ಪ್ರಾರಂಭದಲ್ಲಿ ಎಡರು ತೊಡರು ಆಗುತ್ತೆ. ಸಾಕಷ್ಟು ಇನ್ವೆಸ್ಟ್ ಮಾಡಿದಿರಾ, ಸಾಕಷ್ಟು ಇನ್ವೆಸ್ಟ್ ಮಾಡಿ ಇದರಿಂದ ಮುಂದಿನ ದಿನಮಾನಗಳಲ್ಲಿ ನೀವು ಯಶಸ್ಸು ಕಾಣ್ತೀರ, ಯಶಸ್ಸು ಕಾಣ್ತೀರ. ಯಾಕೆಂದ್ರೆ ಪ್ರಾರಂಭದಲ್ಲಿ ನಿಮಗೆ ಒಂದು ನಷ್ಟವಾಗ್ಬೋದು, ಸ್ವಲ್ಪ ಏರುಪೇರು ಆಗ್ಬೋದು, ಅವೆಲ್ಲ ನಿಭಾಯಿಸ್ಕೊಂಡು ಹೋಗ್ಬೇಕು. ಈ ಸಂಸ್ಥೆಯ ಈ ಮಾಲೀಕರಾದಂಥ ಅಥವಾ ನಿರ್ದೇಶಕರಾದಂಥ ಇವರು ಸ್ವಲ್ಪ ಗಟ್ಟಿತನ, ಒಂದು ಬದ್ಧತೆಯಿಂದ, ಒಂದು ನಿಲುವಿಂದ ಈ ಕೆಲಸ ಮಾಡ್ಕೊಂಡು ಹೋಗ್ಬೇಕು. ಹಾಗೆಯೇ ಈ ಒಂದು ನ್ಯೂಸ್ ಚಾನೆಲ್ನಲ್ಲಿ ಬರ್ತಕ್ಕಂಥ ಎಲ್ಲ ಸಮಾಜಕ್ಕೂ ಎಲ್ಲ ವರ್ಗಕ್ಕೂ ಸಹ ಯಾವುದೇ ತರಹದ ತಾರತಮ್ಯ ಇಲ್ದಾಗೆ, ಒಂದು ಕರಪ್ಟ್ ಇಲ್ದಂಗೆ ನಡೆಸ್ಕೊಂಡು ಹೋಗ್ಲಿ ಅಂತೇಳಿ ನಮ್ಮ ಆದಿಜಾಂಬವ ಮಠ ಈ ಸಂಸ್ಥೆಗೆ, ಈ ನಿರ್ದೇಶಕರಿಗೆ, ಎಲ್ಲ ಈ ನೌಕರದಾರರಿಗೂ ನಾವು ಶುಭ ಹಾರೈಸ್ತಾ ಇದ್ದೀವಿ. ಇದರಲ್ಲಿ ಧಾರ್ಮಿಕವಾಗಿರ್ಬೇಕು, ಶೈಕ್ಷಣಿಕವಾಗಿರ್ಬೇಕು, ಹಾಗೆ ಒಂದು ರೈತರಿಗೆ ರೈತರಿಗೆ ಸಂಬಂಧಪಟ್ಟಂತ ವಿಚಾರ ಇರಬೇಕು, ದೇಶಕ್ಕೆ ಸಂಬಂಧಪಟ್ಟಂತ ವಿಚಾರ ವಿಚಾರ ಇರಬೇಕು, ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟಂತ ವಿಚಾರ ಇರಬೇಕು. ಅವರು ಈ ಮಾಧ್ಯಮನ ಹೆಚ್ಚು ಇಷ್ಟಪಡ್ತಾರೆ. ಕೆಲವು ಸಂದರ್ಭದಲ್ಲಿ ಒಂದು ಕೆಲವು ಮಾಧ್ಯಮಗಳು ಬೇಡದಾದಂಥ ವಿಚಾರಗಳನ್ನ ತೋರಿಸ್ತಾ ಇರ್ತಾರೆ. ಅದು ಸಮಾಜದ ದಾರಿ ತಪ್ಪಿಸ್ತಾ ಅಂತ ವಿಚಾರ. ಅದು ಅಂತ ಮಾಧ್ಯಮಗಳು ಬರೇ ಅವರು ಆರ್ಥಿಕವಾಗಿ ದುಡಿಮೆಗೋಸ್ಕರ ಮಾಡ್ತಾರೆ, ಸಮಾಜಕ್ಕೆ ಒಂದು ಒಳಿತು ಕೆಲಸ ಮಾಡ್ತಕ್ಕಂಥ ಒಂದು ಆ ಒಂದು ವ್ಯವಸ್ಥೆ ಅವ್ರು ಮಾಡ್ತಾ ಇಲ್ಲ. ಅದು ನಮಗೆ ತುಂಬಾ ಬೇಸರ ಇದೆ. ಈ ಮಾಧ್ಯಮದಿಂದ ಸಮುದಾಯಕ್ಕೆ ಒಳಿತಾಗಬೇಕು ಮತ್ತು ಸಮುದಾಯಕ್ಕೆ ಬದಲಾವಣೆ ಆಗಬೇಕು. ಎಲ್ಲ ವರ್ಗಕ್ಕೂ ಈ ಒಂದು ಮಾಧ್ಯಮದಿಂದ, ಈ ಒಂದು ಟಿವಿ ಚಾನೆಲ್ ಇಂದ, ಈ ನ್ಯೂಸ್ ಟಿವಿ ಚಾನೆಲ್ ಇಂದ ಎಲ್ಲರಿಗೂ ತಲುಪಲಿ ಅಂತ ಹೇಳಿ ತುಂಬ ಹೃದಯದಿಂದ ನಾವು ಶುಭ ಹಾರೈಸ್ತಾ ಇದ್ದೀವಿ. ಜೊತೆಗೆ ಇನ್ನಿಂತ ವರ್ಷದಲ್ಲಿ ಇನ್ನೂ ಹೆಚ್ಚಿಂದ ಬೆಳೆದು ಸಮುದಾಯಕ್ಕೆ ಹೆಚ್ಚು ಸೇವೆ ಸಲ್ಲಿಸಲಿ ಅಂತ ಮತ್ತೊಮ್ಮೆ ತುಂಬ ಹೃದಯದಿಂದ ನಿಮ್ಗೆ ಆಶೀರ್ವಾದ ಮಾಡ್ತಾ ಇದ್ದೀವಿ. ಜೈ ಜಾಂಬವ, ಜೈ ಜಾಂಬವ.